ಬೆಂಡೋಣಿ VSSNನಲ್ಲಿ ಭಾರೀ ಅಕ್ರಮ, ನಕಲಿ ಠೇವಣಿ ಬಾಂಡ್ ಮಾಫಿಯಾದಿಂದ ಬೀದಿಗೆ ಬಿದ್ದ ಬಡ ಕುಟುಂಬಗಳು, ಮಹಿಳೆಯರ ಗೋಳು ಕೇಳೋರು ಯಾರು ಸ್ವಾಮಿ?
ತೆಗೆದಿರ್ತಕ್ಕಂಥದ್ದು 75 ಲಕ್ಷದ್ದು ಡೂಪ್ಲಿಕೇಟ್ ಬಾಂಡ್ ಅಂತ ಹೇಳ್ತಾವ್ರೆ. ಅದು ಕೇಸ್ ಹೋಗಿದ್ದೀನಿ ಅಂತ ಹೇಳ್ತಾರೆ.
KORATAGERE ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ಬೆಂಡೋಣಿ ಸಹಕಾರ ಕೃಷಿ ಪತ್ತಿನ ಸಂಘದಲ್ಲಿ ಭಾರೀ ಅಕ್ರಮ ನಡೆದಿರುವುದು ಬೆಳಕಿಗೆ ಬಂದಿದೆ. ಸುಮಾರು 50ಕ್ಕೂ ಹೆಚ್ಚು ಮುಗ್ಧ ಬಡಜನರಿಗೆ ಸಹಕಾರ ಸಂಘದ ನಿಯಮ ಮೀರಿ ನಕಲಿ ಮಾಡಿರುವ ಘಟನೆ ನಡೆದಿದೆ. ಬೆಂಡೋಣೆ VSSNನ ವ್ಯಾಪ್ತಿಯಲ್ಲಿ ಅಂದಾಜು 70 ಲಕ್ಷ ರೂಪಾಯಿ ವಂಚನೆ ಆಗಿರುವುದು ಸಾಬೀತಾಗಿದ್ದು, ಸಹಕಾರ ಕ್ಷೇತ್ರಕ್ಕೆ ಕಪ್ಪು ಮಸಿ ಬಳಿಯುವ ಹುನ್ನಾರ ನಡೆದಿದೆ ಎನ್ನಲಾಗಿದೆ. TUMAKURU ಜಿಲ್ಲೆಯ ಸಹಕಾರ ಕ್ಷೇತ್ರದಲ್ಲಿ ಇದೇ ಮೊದಲ ಬಾರಿಗೆ ಇಂತಹ ದೊಡ್ಡ ಮಟ್ಟದ ಹಣದ ಮಹಾವಂಚನೆ ನಡೆದಿರುವುದು ಸಹಕಾರ ಕ್ಷೇತ್ರಕ್ಕೆ ಅವಮಾನ ತಂದಿದೆ. ಬೆಂಡೋಣೆ VSSNನ ವ್ಯಾಪ್ತಿಯಲ್ಲಿನ ಗ್ರಾಮೀಣ ಭಾಗದ ಬಡಜನರಿಗೆ ಸಹಕಾರ ಸಂಘದ ನಿಯಮಗಳನ್ನು ಗಾಳಿಗೆ ತೂರಿ ಸುಮಾರು 50ಕ್ಕೂ ಹೆಚ್ಚು ನಕಲಿ ಠೇವಣಿ ಬಾಂಡ್ ವಿತರಣೆ ಮಾಡಲಾಗಿದೆ ಎನ್ನಲಾಗಿದೆ. ಬೆಂಡೋಣೆ VSSNನ ಮಾಜಿ ನಿರ್ವಹಣಾಧಿಕಾರಿ HR Ramesh and ಟೀಮ್ನಿಂದ ನಕಲಿ ಠೇವಣಿ ಬಾಂಡ್ ವಿತರಣೆ ಮಾಡಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.
ಎಷ್ಟು ಜನಕ್ಕೆ ಈ ಥರ ಮೋಸ ಆಗೈತಮ್ಮ?
ಸುಮಾರು ಆಲೇ ಒಂದು 35-40 ಜನಕ್ಕೆ ಜಾಸ್ತಿ ಆಗಿದೆ.
ಎಷ್ಟು ಲಕ್ಷ ರೂಪಾಯಿ ಮೋಸ ಆಗಿರಬಹುದು?
ಒಂದು 75-80 ಲಕ್ಷ ಆಗಿದೆ.
ಹಾಂ, ಆದರೂ ಯಾವ ಅಧಿಕಾರಿಗಳು
ಇಲ್ಲ, ಯಾವ ಅಧಿಕಾರಿಗಳು ಬಂದು ಇಲ್ಲ ಇಲ್ಲಿ.
ಹ್ಞೂ
ನಮ್ಮನ್ನ ಯಾಕೆ ಏನು ಎತ್ತ ಅಂತ ಯಾರು ವಿಚಾರಿಸೂ ಇಲ್ಲ.
ಹ್ಞೂ ಹ್ಞೂ
ನಾವು ಕೇಳಕ್ ಹೋದ್ರೆ ಅವರು ಹೈಯರ್ ಆಫೀಸರ್ನ ಕೇಳ್ರಿ, ನಮ್ಮನ್ನೇನ್ ಕೇಳ್ಬೇಡ್ರಿ, ಹೋಗಿ ರಮೇಶನ್ ಕೇಳ್ರಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ರಮೇಶನ್ ಕೇಳಿದ್ರೆ ನಾನು ಒಬ್ನೇ ತಿಂದಿಲ್ಲ, ಅವರು ತಿಂದವ್ರೆ, ಅವ್ರನ್ನ ಕೇಳ್ರಿ, ನಾನು ಸೊಸೆ ನನ್ನ ಸಸ್ಪೆಂಡ್ ಮಾಡವ್ರೆ, ನಾನೇನು ಹೇಳಕ್ ಬರಲ್ಲ, ನಾನು ಕೊಡಕ್ ಬರಲ್ಲ ದುಡ್ಡ, ಅವ್ರನ್ನ ಕೇಳ್ರಿ ಅಂತ ರಮೇಶ್ ಹೇಳ್ತಾನೆ.
ಹ್ಞೂ ಹ್ಞೂ ಅಂದರೆ ರಮೇಶ್ ಅವ್ರು ಯಾರ ಮೇಲೆ ಆರೋಪ ಮಾಡ್ತಾವ್ರೆ ಈಗ?
ರಮೇಶ್ ಸೂಪರ್ವೈಸರ್ ಮೇಲೆ ಹೇಳ್ತಾವ್ರೆ.
ಹಾಂ.
ಇನ್ನು ಇದೇ ಸಂದರ್ಭದಲ್ಲಿ ನೊಂದ ರೈತ ಮಹಿಳೆ ಸಿದ್ದಲಿಂಗಮ್ಮ ಮಾತನಾಡಿ, ನನ್ನ ಮೊಮ್ಮಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲೆಂದು ನಾನು 5 ಲಕ್ಷ ರೂಪಾಯಿಗಳನ್ನು ಇಲ್ಲಿ ಠೇವಣಿ ಇಟ್ಟಿದ್ದೆ. ನನಗೆ ನಕಲಿ ಠೇವಣಿ ಬಾಂಡ್ ನೀಡಿ ನನ್ನನ್ನು ವಂಚಿಸಿದ್ದಾರೆ. VSSNನಲ್ಲಿ ಈ ಹಿಂದೆ ಕೆಲಸ ಮಾಡುತ್ತಿದ್ದ ಕಾರ್ಯನಿರ್ವಹಣಾಧಿಕಾರಿ ರಮೇಶ್ ರವರನ್ನು ನನ್ನ ಹಣ ಕೊಡಿ ಎಂದು ಕೇಳಿದರೆ ನನಗೆ ನೀವು ಯಾವುದೇ ಹಣವನ್ನು ಕೊಟ್ಟಿಲ್ಲ ಎಂದು ಹೇಳುತ್ತಿದ್ದಾರೆ. ನನ್ನ ಕುಟುಂಬಕ್ಕೆ ಈಗ ನ್ಯಾಯ ಬೇಕಿದೆ. ನನ್ನ ಮೊಮ್ಮಗಳನ್ನು BSc ಪದವಿ ಮಾಡಿಸಬೇಕು. ನನಗೆ ನ್ಯಾಯ ಒದಗಿಸಿಕೊಡಿ ಎಂದು DCC bank ಅಧ್ಯಕ್ಷರಾದ KN ರಾಜಣ್ಣರಲ್ಲಿ ಮನವಿ ಮಾಡಿದ್ದಾರೆ.
ಸಮಸ್ಯೆ ಅಂದರೆ ನಾವು ದುಡ್ಡು ಇಕ್ಕಿದ್ದೀವಿ ಸರ್.
ಹ್ಞೂ, ಎಲ್ಲಿ?
ಎಲ್ಲಿ ಸೊಸೈಟಿಯಲ್ಲಿ ಇಕ್ಕಿದ್ದೀವಿ ಸರ್.
ಹ್ಞೂ.
ಅವು ಬಾಂಡ್ಗಳು ಸರಿಯಾಗಿ ಕೊಟ್ಟಿಲ್ಲ ನಮಗೆ.
ಹ್ಞೂ.
ಎಲ್ಲ ಡೂಪ್ಲಿಕೇಟ್ ಡೂಪ್ಲಿಕೇಟ್ ಅಂತ ಕೊಟ್ಬಿಟ್ಟಿದ್ದಾರೆ.
ಹ್ಞೂ.
ಇವ್ರನ್ನ ಸೂಪರ್ವೈಸರ್ನ ಕೇಳಿದ್ರೆ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇವ್ರ ಹತ್ರ ಹೋಗಿ ರಮೇಶ್ ಅವ್ರ ಹತ್ರ ಹೋಗಿ ಕೇಳ್ರಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಅವ್ರೇನು ಹೇಳ್ತಾರೆ ಅಂತಂದರೆ, ಅವರು ನಾನು ಮನೆಗೆ ಬಂದ್ಬಿಟ್ಟಿದ್ದೀನಮ್ಮ, ನಮ್ಮ ಮನೆಗೆ ಬಂದು ನೀನು ಕಟ್ಟಿದ್ಯಾ ದುಡ್ಡಾ?
ಹ್ಞೂ. ಹ್ಞೂ. ಹ್ಞೂ, ಯಾರು ಆ ಥರ ಹೇಳ್ತಾರದು?
ನೀನು ಯಾರು ರಮೇಶ್.
ಹಾಂ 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 ಹಾಂ.
ನನ್ನ ಮನೆಗೆ ತಂದು ಕಟ್ಟಿದ್ಯೇನಮ್ಮ ನಿನ್ನ ದುಡ್ಡು? ನೀನು ನನ್ನ ಮನೆಗೆ ತಂದು ಕಟ್ಟಿಲ್ಲ ತಾನೇ?
ಹ್ಞೂ. ಹ್ಞೂ.
ನೀನು ಸೊಸೈಟಿ ಕಟ್ಟಿದ್ಯಾ?
ಹ್ಞೂ.
ಸೊಸೈಟಿ ಅಲ್ಲೇ ಬಿಟ್ಟು ಬಂದಿದ್ದೀನಿ, ಹೋಗಿ ಸೊಸೈಟಿಯಲ್ಲೇ ತಿಸ್ಕೊಳ್ರಿ ನಿಮ್ಮ ದುಡ್ಡು ಅಂತ ಅವ್ರು ಹೇಳ್ತಾರೆ.
ಎಲ್ಲ ಕಟ್ಟಿಸ್ಕೊಂಡಿದ್ದಲ್ಲ ಯಾರು?
ಯಾರು ರಮೇಶ್ ಕಟ್ಟಿಸ್ಕೊಂಡಿದ್ದು.
ರಮೇಶ್.
ರಮೇಶ್ ಉಲ್ಟಾ ಈ ಥರ ಮಾತಾಡ್ತಾವ್ರೆ.
ಈಗ ಈ ಥರ ಉಲ್ಟಾ ಮಾತಾಡ್ತಾ ಇದ್ದಾರೆ. ಎಷ್ಟು ಕಟ್ಟಿದ್ದೀರಿ ನೀವು ದುಡ್ಡು?
ನಮ್ಮದು ನಮ್ಮ ಯಜಮಾನ್ರದ್ದು ಒಂದು 2 ಲಕ್ಷ, ನಂದೊಂದು 3 ಲಕ್ಷ ಐತೆ ಸರ್.
ಒಟ್ಟು 5 ಲಕ್ಷ ನಿಮ್ಮ ಕುಟುಂಬದಿಂದ.
ಎಲ್ಲ 7 ಲಕ್ಷ ನಮ್ಮದೆಲ್ಲ ಬಡ್ಡಿ ದುಡ್ಡೆಲ್ಲ ಸರಿ 7,80,000 ಎಷ್ಟೈತೆ ಸರ್ ನಮ್ಮದು.
ಓಕೆ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ನಾವು ನನ್ನ ಮೊಮ್ಮಗಳದ್ದು ಎಜುಕೇಷನ್ಗೆ ಅಂತೇಳಿ ನಮ್ಮ ಅಳಿಯರು ತನ್ನ ನನ್ನ ಕೈಗೆ ಕೊಟ್ಟು ನನ್ನ ಹತ್ರ ಎಕ್ಸಿದಿಸಿದ್ರು ನಮ್ಮ ಅಳಿಯವರು.
ಹ್ಞೂ. ಹ್ಞೂ.
ಬಿಡಕ್ಕ ಮದ್ವೆಗೆ ಏನಾನ ಇದಾದರೆ ಎತ್ಕೊಳೋಣ ಅಂತ ಹೇಳ್ಬಿಟ್ಟು ಅವಳು MCA ಮಾಡ್ತಾವಳೆ.
ಹ್ಞೂ.
5 ಲಕ್ಷ ಕೊಡ್ರಿ ಅಂತ ಕೇಳಿದ್ರೆ ನನಗೆ ಕೊಡಲಿಲ್ಲ.
ಹ್ಞೂ.
ನನ್ನ ಬಾಂಡ್ ಫುಲ್ ಇಕ್ಕೊಂಡು ನೀನು ಕೊಡು ಅಂತ ಕೇಳಿದ್ರೆ ಇಲ್ಲ ಕೊಡೋಕೆ ಬರಲ್ಲ, ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ.
ಹ್ಞೂ, ನಾವೇನು ಮಾಡಬೇಕು?
ಹ್ಞೂ ಹ್ಞೂ. ಈಗ ಸೂಪರ್ವೈಸರು ಮತ್ತು ಮೇಲಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ?
ಅವ್ರು ಏನು ಹೇಳ್ತಾರೆ, ಸೂಪರ್ವೈಸರ್ ಏನು ಹೇಳ್ತಾರೆ, ಇವ್ರಿಗೆಲ್ಲರಿಗೂ ಸಾಲ ಕೊಟ್ಟಿದ್ದೀನಿ, ನೀನು ಹೋಗಿ ವಸೂಲಿ ಮಾಡ್ಕೊಂಬ, ನಾನು ಕೊಡ್ತೀನಿ ಅಂತಾರೆ.
ವಸೂಲಿ ಮಾಡ್ಕೊಂಬಂದು ಕೊಡ್ತೀನಿ ಈಗ.
ಹ್ಞೂ.
ಇನ್ನು ಇದೇ ವೇಳೆ ಗೌಜುಕಲ್ಲು ಗ್ರಾಮದ ಬಂಡೆ ಕಾರ್ಮಿಕ ರಾಜಣ್ಣ ಮಾತನಾಡಿ, ನಾನು ನನ್ನ ಮಗಳ ಮದುವೆಗೆಂದು ಕೂಲಿ ನಾಲಿ ಮಾಡಿ ಸಂಪಾದಿಸಿದ್ದ 2 ಲಕ್ಷ ಹಣವನ್ನು VSSN ನಲ್ಲಿ ಠೇವಣಿ ಇಟ್ಟಿದ್ದೆ. ನಾನು ಮೂಲತಃ ಬಂಡೆ ಕಾರ್ಮಿಕ. ನನ್ನ ಕುಟುಂಬ ಈಗ ಬೀದಿಗೆ ಬಂದಿದೆ. ನನ್ನ ಹಣವೂ ಇಲ್ಲ, ನನಗೆ ಸೇರಬೇಕಾದ ಠೇವಣಿ ಬಡ್ಡಿಯೂ ಇಲ್ಲ. ನಾನು ಯಾರ ಬಳಿ ನ್ಯಾಯ ಕೇಳಬೇಕು? ನನಗೆ ನನ್ನ ಠೇವಣಿ ಹಣ ಬೇಕು. ನಕಲಿ ಠೇವಣಿ ಬಾಂಡ್ ನಮಗೆ ನೀಡಿ ಮಹಾವಂಚನೆ ಮಾಡಿದ್ದಾರೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು.
ಹ್ಞೂ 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 ಹ್ಞೂ. ಎಷ್ಟು ಲಕ್ಷ ಮೋಸ ಆಗಿರ್ಬೋದು ಅಂದಾಜು?
ಅಂದಾಜು ಒಂದು 60 ಲಕ್ಷ 70 ಲಕ್ಷ ಆಯಿತು ಸರ್.
ಹಾಂ, ನೀವೆಷ್ಟು ದುಡ್ಡು ಇಕ್ಕಿದ್ರಿ?
ನಾವೆರಡು ಸರ್.
ಏನು ಏನು ಉದ್ದೇಶಕ್ಕೆ ಇಟ್ಟಿದ್ರಿ ನೀವು?
ನಾವು ಏನೋ ಇಲ್ಲಿ ಸೊಸೈಟಿಯಲ್ಲಿ ದುಡ್ಡಾಗಲಿ 10 ರೂಪಾಯಿ ಏನೋ ದುಡಿಮೆ ಹಾಕತ್ತೆ ಅಂತ ಇಕ್ಕಿದ್ವಿ ಸರ್.
ಹ್ಞೂ. ಹಾಂ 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 ಹಾಂ. ಬಡ್ಡಿ ಎಲ್ಲ ಏನು ಯಾವ ಥರ?
ಗೊತ್ತಿಲ್ಲ ಸರ್ ಅದು ಹೆಂಗೆ ಹೆಂಗೆ ಹಾಕೋರು ಅವರು.
ಹ್ಞೂ ಹ್ಞೂ ಹ್ಞೂ. 2 ಲಕ್ಷ ಮಾತ್ರನೇ ಇಟ್ಟಿದ್ದೀರಿ ನೀವು?
ಹ್ಞೂ, 2 ಲಕ್ಷ ಸರ್.
ಹ್ಞೂ ಹ್ಞೂ. ಏನು ಕೆಲಸ ಮಾಡ್ತೀರಾ ನೀವು?
ಬಂಡೆ ಕೆಲಸ ಮಾಡ್ತೀನಿ ಸರ್.
ರೈತರು, ಬಂಡೆ ಕಾರ್ಮಿಕರು.
ಹೌದು ಸರ್, ಹೌದು ಸರ್.
ಹ್ಞೂ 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 ಹ್ಞೂ. ಏನು ಹೇಳ್ತಾ ಇದ್ದಾರೆ ಈಗ ಅಧಿಕಾರಿಗಳು?
ಏನು ಹೇಳ್ತಾರೆ ಸರ್, ಇಲ್ಲಿ ಬಂದು ಕೇಳಿದ್ರೆ ಇಲ್ಲ ನಿಂದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಲೆಡ್ಜರಲ್ಲಿ ಬುಕ್ಗೆ ಎಂಟ್ರಿ ಇಲ್ಲ, ಎಂಟ್ರಿ ಇಲ್ಲ.
ಲೆಡ್ಜರ್ ಬುಕ್ಕೆ ಅವರು ತಗೊಂಡೋಗ್ಯಾರ ಸರ್, ರಮೇಶ್ ಅನ್ನೋರು.
ಯಾರು? ಹಾಂ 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 ಹಾಂ.
ಲೆಡ್ಜರ್ ಬುಕ್ಕು ನನ್ನ ಹತ್ರ ಫೋಟೋ ಹೊಡ್ಕೊಂಬಂದಿದ್ದೀನಿ, ಐತೆ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ. ಈಗ ಕೆಲ್ಸಕ್ಕೆ ಬರ್ತಾ ಇಲ್ವಾ ಅವರು VSSNಗೆ?
ಇವ್ರು ತೆಗ್ದಾಕೋರೆ ಸರ್, ಅಲ್ಲೇ ಒಂದು 5 ತಿಂಗಳು ಮೇಲಾಗೈತೆ ಸರ್.
ಎಷ್ಟು ತಿಂಗಳಾಯ್ತಲ್ಲೇ? ಹ್ಞೂ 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 ಹ್ಞೂ.
ಇನ್ನು ಇದೇ ಸಂದರ್ಭದಲ್ಲಿ KORATAGERE ತಾಲೂಕು ಸಹಕಾರ ಸಂಘದ ಮೇಲ್ವಿಚಾರಕರಾದ ತಿಮ್ಮರಾಜು ಮಾತನಾಡಿ, VSSN ನಲ್ಲಿ ನಕಲಿ ಠೇವಣಿ ಬಾಂಡ್ನಿಂದ ಅನ್ಯಾಯಕ್ಕೆ ಒಳಗಾದ ಬಗ್ಗೆ ನಮ್ಮ ಗಮನಕ್ಕೆ ಬಂದಿರುತ್ತದೆ. ನಾವು ಮಾಹಿತಿ ತಿಳಿದು ತಕ್ಷಣ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಎಲ್ಲಾ ಠೇವಣಿದಾರರ ಹಣವನ್ನು ಶೀಘ್ರವೇ ವಾಪಸ್ಸು ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇವೆ. ಮಾಜಿ ಕಾರ್ಯದರ್ಶಿ HR Ramesh ಮೇಲೆ ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ. ನ್ಯಾಯಾಲಯದ ಮೊರೆ ಹೋಗಿ ಅವರಿಗೆ ಸೇರಿದ ಆಸ್ತಿಗಳನ್ನು ಸಹ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ನಕಲಿ ಠೇವಣಿ ಬಾಂಡ್ ವಿತರಣೆ ಮಾಡಿದ ಬಗ್ಗೆ ಈಗಾಗಲೇ ಪರಿಶೀಲನೆ ನಡೆಸಲಾಗಿದೆ. ಶೀಘ್ರವೇ ತಪ್ಪಿತಸ್ಥರ ವಿರುದ್ಧ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸುತ್ತೇವೆ ಎಂದರು.
ಒಂದು ಸದಸ್ಯರಿಗೆ ಹಾಗೂ ಠೇವಣಿದಾರರಿಗೆ ಅನ್ಯಾಯ ಆಗಿದೆ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ನಾವು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನು ಕ್ರಮ ತಗೊಂಡಿದ್ದೀವಿ.
ಹ್ಞೂ ಹ್ಞೂ
ಹಾಗೇನೆ ನಾವು ನಮ್ಮ ರೈತರು ಹಾಗೂ ನಮ್ಮ ಠೇವಣಿದಾರರಿಗೆ ನಾವು ಏನಪ್ಪ ಆಶ್ವಾಸನೆ ಕೊಡ್ತಾ ಇದ್ದೀವಿ ಅಂದರೆ, ಆಶ್ವಾಸನೆ ಅಂತಲೇ ಅಲ್ಲ, ಅವರ ಠೇವಣಿ ಹಣನ ಹಿಂಪಡಿಸೋದು ಅಂದರೆ ವಾಪಸ್ ಕೊಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ.
ಹ್ಞೂ ಹ್ಞೂ
ಈ ಸಂಘದ ಜವಾಬ್ದಾರಿ ಮತ್ತು ನಿಮ್ಮೆಲ್ಲರ ಜವಾಬ್ದಾರಿ ಆಗಿರೋದ್ರಿಂದ ಈ ಒಂದು ಮಾಜಿ ಕಾರ್ಯದರ್ಶಿ ಯಾರು ಇದ್ದಾರೆ ರಮೇಶ್ ಅಂತ, ಅವ್ರ ಮೇಲೆ ನಾವು ಕಾನೂನು ಪ್ರಕಾರವಾಗಿ ಕ್ರಮನ ತಗೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಅವ್ರ ಮುಖಾಂತರ ನಾವು ಹಣನ ವಸೂಲಿ ಮಾಡಿ ಹಾಗೂ ಸಾಲ, ಇನ್ನೂ ಸಾಲ ಕೂಡ ಬಾಕಿ ಇದೆ, ಸದಸ್ಯರಿಂದ ಸಾಲ ಬಾಕಿ ಇದೆ.
ಹ್ಞೂ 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 ಹ್ಞೂ
ಆ ಸಾಲನ ವಸೂಲಿ ಮಾಡಿ ಆದಷ್ಟು ಬೇಗ ನಾವು ನಮ್ಮ ರೈತ ಠೇವಣಿದಾರರಿಗೆ ನಮ್ಮ ಒಂದು ಏನು ಇದೆ ಈ ಸಂಘದಿಂದ ಅವ್ರಿಗೆ ವಾಪಸ್ ಕೊಡುವಂಥ ಕಾರ್ಯಕ್ರಮನ ನಮ್ಮ ಜವಾಬ್ದಾರಿ
ಹ್ಞೂ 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 ರಮೇಶ್ ಅವ್ರ ಮೇಲೆ ಏನೆಲ್ಲ ಕ್ರಮ ಆಗಿದೆ ಸರ್ ಈಗ?
ಸರ್. ಅವ್ರ ಮೇಲೆ ಇವಾಗ ನಾವು ಅವರು ಈ ಹಣನ ಪಡೆದು ಅವರು ಜಮೀನು ಏನೋ ಅವರ ಮನೆಯವರ ಹೆಸರಲ್ಲಿ ಜಮೀನು ತೊಗೊಂಡಿದ್ದಾನೆ.
ಹ್ಞೂ ಓಕೆ.
ಆ ಒಂದು ಕೋರ್ಟ್ ಆದೇಶದಲ್ಲಿ ಅದಕ್ಕೆ ಅಬ್ಜೆಕ್ಷನ್ ಆಗಿದೆ. ಅವನು ಅಬ್ಜೆಕ್ಷನ್ ಆಗಿ ಅದರಿಂದ ABJ ಅಂತ ಕರೀತಾರೆ.
ಹ್ಞೂ
ಅದು ABJ ಆಗಿರೋದ್ರಿಂದ ಅಟ್ಯಾಚ್ಮೆಂಟ್ ಬಿಫೋರ್ ಜಡ್ಜ್ಮೆಂಟ್ ಇದೆ.
ಹ್ಞೂ ಹ್ಞೂ
ಅದನ್ನು ಅವರು ಹರಾಜು ಹಾಕೋದ್ರ ಮುಖಾಂತರ ಅದನ್ನು ಹಾಕಿದ ತಕ್ಷಣ ನಾವು ಅದನ್ನು ರೈತರಿಗೆ ಸೆಟಲ್ ಮಾಡ್ತೀವಿ.
ಹ್ಞೂ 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 ಈಗ ಎಷ್ಟು ಜನ ರೈತರಿಗೆ ಈಗ ಅನ್ಯಾಯ ಆಗಿದೆ ಸರ್?
ಸರ್, 90 ಜನ ಈಗ ನಾವು ಹೇಳ್ದಂಗೆ ಒಂದು 66 ಲಕ್ಷ ಇವಾಗ ನಮಗೆ ಸಿಕ್ಕಿದೆ. ಅದು ನಾವು ಮಾಧ್ಯಮದಲ್ಲಿ ಕೂಡ ಪ್ರಚಾರ ಮಾಡಿದ್ವಿ.
ಓಕೆ.
ಯಾಕಂದರೆ ಈ ಥರ ನಕಲಿ ಬಾಂಡ್ ಇಶ್ಯೂ ಮಾಡೋದ್ರಿಂದ ನಮ್ಗೆ ಗಮನಕ್ಕೆ ಅದು ಇಮಿಡಿಯೇಟ್ ಗೊತ್ತಾಗದೇ ಕಾರಣ ನಾವು ಮಾಧ್ಯಮದ ಮುಖಾಂತರ ಪ್ರಚಾರ ಮಾಡಿರೋದ್ರಿಂದ ರೈತರು ಎಲ್ಲರೂ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಏನು ಅವರು ರೈತರು ನಮಗೆ ತಂದು ಕೊಟ್ಟಿದ್ದಾರೆ ಆ ಬಾಂಡ್ನ, ಅದ್ರ ಪ್ರಕಾರ ನಮಗೆ ಸಿಕ್ಕಂಥ ಮೊತ್ತ ಅಷ್ಟಿದೆ.
ಹ್ಞೂ
ಆ ಮೊತ್ತನ ನಾವು ಹೇಳ್ದಂಗೆ ಇನ್ನೂ ಹೆಚ್ಚು ಯಾರು ನನ್ನ ಪ್ರಕಾರ ಅಷ್ಟು ಯಾವುದು ಇವತ್ತಿಗಿಲ್ಲ ಅಂತ.
ಹ್ಞೂ ಹ್ಞೂ
ಯಾಕಂದರೆ ಇಲ್ಲಿವರೆಗೂ ಇದು ಆಗಿ ನೀವು ಹೇಳ್ದಂಗೆ ಇದು ಮೇಯಿಂದಲೂ ಕೂಡ ಇದು ನಡೀತಾ ಇದೆ, ಇಲ್ಲಿವರೆಗೂ ಯಾವುದು ಬಂದಿಲ್ಲ.
ಹ್ಞೂ ಹ್ಞೂ
ಇನ್ನೂ ಅಕಸ್ಮಾತ್ ಬಂದರೂ ಕೂಡ ನಾವು ಹೇಳ್ದಂಗೆ ಇವತ್ತಿಗೆ ಅಲ್ಲ, ಅದು ಈ ಮೊತ್ತ ಇದೆಯಾ, ಆ ಮೊತ್ತ ಕೂಡ ನಾವು ಅದನ್ನು ನೀವು ಹೇಳ್ದಂಗೆ ಅವನಿಂದ ವಸೂಲಿ ಮಾಡಿ ಮತ್ತು ಗ್ರಾಹಕರಿಂದ ಅಂದರೆ ಸಾಲಗಾರರಿಂದ ವಸೂಲಿ ಮಾಡಿ ನಮ್ಮ ರೈತರನ್ನ ಅದು ನಮ್ಮ ಜವಾಬ್ದಾರಿನೇ, ಅದನ್ನು ನಾವು ವಾಪಸ್ ಕೊಡಬೇಕು.
ಅಣ್ಣ ಅಣ್ಣ ನೀನು ಯಾಕೆ ಮಾತಾಡ್ತೀನಿ? ಹ್ಞೂ ಹ್ಞೂ ಹ್ಞೂ.
ಸಹಕಾರ ಸಂಘದಲ್ಲಿ ನಾವು ಠೇವಣಿಗಳನ್ನು ಇಡ್ತಾಯಿದ್ವಿ, ಬಾಂಡ್ಗಳು ಕೊಡ್ತಾಯಿದ್ವಿ. ನಮ್ಮ ಹಣವನ್ನು ಕ್ಯಾಶ್ ಮುಖಾಂತರ ನಾವು ಇವರಿಗೆ ಇಟ್ಟು ಅವ್ರ ಕಡೆಯಿಂದ ಬಾಂಡನ್ನು ಪಡೆದಿದ್ವಿ. ಆ ಬಾಂಡನ್ನು ಮೇಲ್ವಿಚಾರಕರು ಮತ್ತು ಹಿಂದೆ ಇದ್ದಂಥ ಕಾರ್ಯದರ್ಶಿಯವರು ಫೇಕ್ ಬಾಂಡ್ಗಳನ್ನು ಸಾರ್ವಜನಿಕರಿಗೆ ವಿತರಿಸಿ ಅವರ ದುಡ್ಡನ್ನು ಸಹಕಾರ ಸಂಸ್ಥೆಗೆ ಲೆಕ್ಕಕ್ಕೆ ತಗೊಳದಲ್ಲೇ ಸಹ ಇವರೇ ಲಪಟಾಯಿಸಿ ಉಡಾಯಿಸಿರ್ತಕ್ಕಂಥದ್ದು ಎದ್ದು ಕಂಡು ಬಂದಂಥ ವಿಷಯ. ಇದರ ವಿಚಾರವಾಗಿ ನಮ್ಮ ಠೇವಣಿಯನ್ನು ವಾಪಸ್ ಕೇಳತಕ್ಕಂಥದ್ದು ಸಮಯದಲ್ಲಿ ಮೇಲ್ವಿಚಾರಕರು ಸೆಕ್ರೆಟರಿಯ ಮೇಲೆ ಹೇಳ್ತಕ್ಕಂಥದ್ದು, ಸೆಕ್ರೆಟರಿ ಹತ್ರ ಹೋದರೆ ಮೇಲ್ವಿಚಾರಕರ ಹತ್ರ ಹೇಳ್ತಕ್ಕಂಥದ್ದು ನಮಗೆ ಸಮಂಜಸವಾದಂಥ ಉತ್ತರ ಸಿಗದಂಥ ಕಾರಣಕ್ಕೆ ಇವತ್ತು ನಾವು ಒಂದು ವಾರ್ಷಿಕ ಸಭೆಯಲ್ಲಿ ಮೊದಲು ಇದರ ಇತ್ಯರ್ಥ ಆಗಲಿ, ಆಮೇಲೆ ವಾರ್ಷಿಕ ಸಭೆಯಲ್ಲಿ ನಡೀಲಿ ಅಂತ ಕೇಳ್ಕೊಂಡಾಗ, ಪ್ರಶ್ನಿಸಿದಾಗ ಇವರು ಸಮಂಜಸವಾದ ಉತ್ತರ ಕೊಡಲಿಲ್ಲ. ಅದಕ್ಕೋಸ್ಕರ ನಮಗೆ ಎಲ್ಲೋ ಒಂದು ಕಡೆ ಈ ಸಹಕಾರ ಕ್ಷೇತ್ರದ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳು ಸಹ ಈ ಸಾರ್ವಜನಿಕರ ದುಡ್ಡನ್ನು ನುಂಗಾಕ್ಬಿಟ್ಟಿದ್ದಾರೆ, ಲೆಕ್ಕಕ್ಕೆ ತಂದಿಲ್ಲ ಅಂತಂದರೆ ಸಹಕಾರ ಕ್ಷೇತ್ರದಿಂದ ಕೊಡ್ತಕ್ಕಂಥ ಸಂಬಳನ ದುರುಪಯೋಗ ಮತ್ತು ಸಾರ್ವಜನಿಕರಿಂದ ತಿಂದಿರ್ತಕ್ಕಂಥ ದುಡ್ಡನ್ನು ಸಹ ಲಪಟಾಯಿಸಿ ಇವರು ಭಾಳ ಸಾರ್ವಜನಿಕರೇ ಮತ್ತು ಸಹಕಾರ ಕ್ಷೇತ್ರಕ್ಕೆ ಭಾಳ ಲಾಸನ್ನು ನೋಡೋ ಥರ ಇವರು ವರ್ತಿಸ್ತಾರೆ. ಇದು ಇವರು ಕಾರ್ಯಶ್ರದ್ಧತೆಗೆ ಕಾರ್ಯಲೋಪ ಅಂತ ಎದ್ದು ಕಾಣ್ತದೆ. ತಕ್ಷಣವೇ ಸಂಬಂಧಪಟ್ಟ ಅಂತ ಸಹಕಾರ ಕ್ಷೇತ್ರದ ಮೇಲಧಿಕಾರಿಗಳು ಕ್ರಮ ವಹಿಸಿ ಹಾಗೂ ನಮ್ಮ DCC bank ಅಧ್ಯಕ್ಷರಾದಂಥ KN Rajanna ಸಾಹೇಬರಿಗೂ ಸಹ ನಾನು ಕೇಳೋದಕ್ಕನ್ನೋದು ಏನಂತಂತಂದರೆ, ತಾವು ರೈತರ ಒಂದು ಆತ್ಮರಕ್ಷಕನೇ, ಸಹಕಾರ ರತ್ನನೇ ಅಂತ ಹೆಸರು ಪಡೆದಿರ್ತಕ್ಕಂಥವ್ರು, ನಿಮ್ಮ ವ್ಯಾಪ್ತಿಯಲ್ಲಿ ನಿಮಗೆ ಗಮನಕ್ಕೆ ಬರದಲೇ ಈ ಥರ ನಡೀತಿರ್ತಕ್ಕಂಥದ್ದು ಒಂದು ವಿಷಾದೀಯ, ಅದು ನಾವು ಖಂಡಿಸ್ತೇವೆ. ಅದಕ್ಕೋಸ್ಕರ ನಾನು ಸಾಹೇಬ್ರ ಹತ್ರ ಕೇಳ್ಕೊಳ್ಳೋದು ಏನಂತಂದರೆ, ಇಂಥ ಭ್ರಷ್ಟ ಅಧಿಕಾರಿಗಳು ಮತ್ತು ಭ್ರಷ್ಟ ಕರ್ತವ್ಯ ಲೋಪನ ಎಸಗ್ತಕ್ಕಂಥ ಕಾರ್ಯದರ್ಶಿಗಳನ್ನ ಸಕಾಲಕ್ಕೆ ಕ್ರಮ ವಹಿಸಿ ತಮ್ಮ ಹೆಸರು ಕೆಡಿಸ್ತಿರ್ತಕ್ಕಂಥ ಇಂಥ ಅಧಿಕಾರಿಗಳನ್ನ ದೂರ ಇಟ್ಟು ಸಾರ್ವಜನಿಕರಿಗೆ ಬೇಗ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿದೂಗಿಸ್ಕೊಡೋದ್ರಲ್ಲಿ ಯಶಸ್ವಿಯಾಗಿರ್ತೈತೆ ಅಂತ ಕೇಳ್ಕೊಂತ.